ಎಲ್ಲರಿಗೂ ನಮಸ್ಕಾರ. ಸಂಜೆಯ ಬಾನಿನ ರಂಗನು ಕಂಡ ಗಿಳಿಕೋಗಿಲೆಗಳ ಹಿಂಡು, ಬಗೆ ಬಗೆಯ ಹಕ್ಕಿಗಳ ಹಿಂಡು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸಂಜೆಯ ಬಾನಿನ ರಂಗನು ಕಂಡ ಗಿಳಿಕೋಗಿಲೆಗಳ ಹಿಂಡು, ಸಂಜೆಯ ಬಾನಿನ ರಂಗನು ಕಂಡ ಗಿಳಿಕೋಗಿಲೆಗಳ ಹಿಂಡು, ಬಗೆ ಬಗೆ ಹಕ್ಕಿಗಳಿಂಡು, ಬಗೆ ಬಗೆ ಹಕ್ಕಿಗಳಿಂಡು, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ತಮ್ಮಯ ಗೂಡನು ಸೇರುವ ಭರದಲ್ಲಿ ಆರುತ ನಲಿಯುತ ಓಡಿದವು. ಗಿಳಿಕೋಗಿಲೆಗಳ ಹಿಂಡು, ಬಗೆ ಬಗೆ ಹಕ್ಕಿಗಳಿಂಡು, ತಮ್ಮಯ ಗೂಡನು ಸೇರುವ ಭರದಲ್ಲಿ ಆರುತ ನಲಿಯುತ ಓಡಿದವು. ಆ ಓಡುವ ಆಟವ ಕಂಡ ಬಾನಿನ ರವಿಯು ಮುದದಿ ಮೋಡದ ಮರೆಯಲಿ ಇಣುಕಿ ನೋಡುತ್ತಾ ಪಕ್ಕನೆ ನಕ್ಕನು, ತನ್ನಯ ಮನೆಗೆ ಜಾರಿದನು. ರವಿಯು ತನ್ನಯ ಮನೆಗೆ ಜಾರಿದನು. ಜಾರಿದ ರವಿಯು ಬೆಳಗಿನ ಜಾವದೆ ಮರೆಯದೆ ದಿನಚರಿಯಂತೆ, ಜಾರಿದ ರವಿಯು ಮರೆಯದೆ ದಿನಚರಿಯಂತೆ ಬೆಳಗಿನ ಜಾವದ ಮುಸುಕಿದ ನಸುಕಲಿ ಬಂಗಾರದ ಬಣ್ಣದ ರಂಗನು ಒದ್ದು, ಬಂಗಾರದ ಬಣ್ಣದ ರಂಗನು ಒದ್ದು, ಬಾನಿನ ಅಂಚಿನ ಕಡೆ ಹೊರಬರುತ್ತಿರಲು ಇದನು ಕಂಡ ಹಕ್ಕಿಗಳಿಂಡು ಕೋಗಿಲೆಗಳಿಂಡು ನಿದ್ದೆಯಿಂದ ಎದ್ದು ಕುಳಿತು ಪಿಳಿ ಪಿಳಿ ಕಣ್ಣುಗಳರಳಿಸಿ ಮೂಡಿದ ಬಾನಿನ ರಂಗಿನ ಬೆಳಕನು ಕಂಡು ಹೊಟ್ಟೆಯ ಪಾಡಿಗೆ ಕಾಳನು ತರಲು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ಕಾಡಿನ ಕಡೆಗೆ ನಾಡಿನ ಕಡೆಗೆ ಓಡಿದವು. ಗಿಳಿಕೋಗಿಲೆಗಳಿಂಡು ಬಗೆ ಬಗೆ ಹಕ್ಕಿಗಳಿಂಡು ತಮ್ಮಯ ಹೊಟ್ಟೆಯ ಪಾಡಿಗೆ ಕಾಳನು ತರಲು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ಕಾಡಿನ ಕಡೆಗೆ ನಾಡಿನ ಕಡೆಗೆ ಓಡಿದವು. ಹಕ್ಕಿಗಳಿಂಡು ಕಾಳನು ತರಲು ನಾಡಿನ ಕಡೆಗೆ ಕಾಡಿನ ಕಡೆಗೆ ಓಡಿದವು.